ಯಾಕೆ ಬಾಸ್ ತೂರಾಡ್ತಿದ್ದೀರಾ? ಲೌಕಿಕ?
ಅಯ್ಯೋ, ಅವಳು ಆ ಕಡೆ ಎಳೆದ್ರೆ ಇವಳು ಈ ಕಡೆ ಎಳಿತಾಳೆ, ಬಾಡಿನೇ ಅಳ್ಳಾಡ್ತಾ ಇದೆ. ಇಬ್ರು ತುಂಬಾ ಟೆಂಪ್ಟ್ ಮಾಡ್ತಾರೆ.
ಅದ್ ಹಂಗೆ ಬಾಸು, ಟೆಂಪ್ಟ್ ಮಾಡೋದು ಹುಡುಗಿರ್ ನೇಚರು, ಅಟೆಂಪ್ಟ್ ಮಾಡೋದು ಹುಡುಗರ ನೇಚರು.
ಏನ್ ಕರ್ಮ.
ಅದ್ ಸರಿ, ಇವರಿಬ್ಬರಲ್ಲಿ ನಿಮ್ಗೆ ಯಾರಿಷ್ಟ?
ಅಯ್ಯೋ, ಈ ಕಣ್ಣಲ್ಲಿ ನೋಡಿದ್ರು ಅದೇ ಕಾಣೋದು, ಈ ಕಣ್ಣಲ್ಲಿ ನೋಡಿದ್ರು ಅದೇ ಕಾಣೋದು, ಒಟ್ನಲ್ಲಿ ನೋಟ ಒಂದೇ.
ಕವಿತ್ವ ಇದ್ಯಾವಾಗ ಕಲ್ತ್ರಿ?
ಹ್ಮ್, ಕಾಲೇಜ್ ಹುಡುಗರು ಹೇಳ್ಕೊಟ್ರು.
ಆಹಾ,
ಅಯ್ಯೋ, ಈಗ ಎರಡು ಕಣ್ಗಳು ಏನ್ ಮಾಡೋದು?
ಸದ್ಯಕ್ಕೆ ಎರಡೂ ಕಣ್ಣಲ್ಲಿ ನೋಡ್ತಾ ಇರಿ, ಮೂರನೇ ಕಣ್ಣಲ್ಲಿ ಒಂದೊಂದು ಭಸ್ಮ ಮಾಡೋಣ.
ಹಾ, ಭಸ್ಮ ಮಾಡ್ಬೇಕಾ?
ಹ್ಮ್,
ಮಾಡ್ತೀನಿ.
Are you Mister Bunty Babu?
ಹೌದು, ಯಾಕೆ ಹಿಂಗ್ ಬಾಯಿಗೆ ಮೈಕ್ ಇಟ್ಬಿಟ್ಟು ಕೇಳ್ತಾ ಇದ್ದೀರಾ?
ನೀವು ದೀಪಾವಳಿ ಹಬ್ಬದಲ್ಲಿ ಪೈ ಇಂಟರ್ನ್ಯಾಷನಲ್ ಅಲ್ಲಿ ಶಾಪಿಂಗ್ ಮಾಡಿದ್ದೀರಾ ತಾನೆ?
అవునండి, నేనే చేశాను.
ಇದು ನಿಮ್ಮ ಸ್ವಂತ ಮನೆನಾ?
ಆಮಂಗ ಎದಕ್ಕಿದೆಲ್ಲ ಕೇಕ್ರಿಂಗೆ?
ನಿಮ್ದು ಜಾಯಿಂಟ್ ಫ್ಯಾಮಿಲಿ, ರೈಟ್?
ಎಂಡ ಗುರುವಾಯೂರಪ್ಪ ಇದೆಲ್ಲ ಜಾಯಿಂಟ್ ಫ್ಯಾಮಿಲಿ ಆಣೋ.
ನಿಮ್ ತಂದೆ ಹೆಸರು ರಾಮಣ್ಣ, ಕರೆಕ್ಟ್?
ಮಮ ಪಿತೃ ನಾಮಶ್ಚ ರಾಮಣ್ಣ ಏವಚ.
ನೀವು ನಮ್ಮ ಪೈ ಇಂಟರ್ನ್ಯಾಷನಲ್ ಅಲ್ಲಿ ಫಿಫ್ಟೀನ್ ತೌಸಂಡ್ ವರ್ತ್ ಶಾಪಿಂಗ್ ಮಾಡಿದ್ದೀರಾ ತಾನೆ?
ಆಯುಷಪ್ಪತ್ ಮೀ ಪೈಸೆ ದಿಲ್ಲೆ ಪಾಂಡುರಂಗ.
ನೀವು ನಮ್ಮ ಪೈ ಇಂಟರ್ನ್ಯಾಷನಲ್ ಮೆಗಾ ಫೆಸ್ಟಿವಲ್ ಸೇಲಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ ತಾನೆ?
Yeah, I purchase, but why you are asking all this?
Oh really sir, you are so lucky.
ಕರೀರಿ ಅವನ ಆಪನ ಲಕ್ಕಿ ರೀ, ಹ್ಯಾಂಗ್ ರೀ?
ನೀವ್ ನಿಮ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಬಂದು ಶಾಪಿಂಗ್ ಮಾಡಿ ನಮ್
ಪೈ ಇಂಟರ್ನ್ಯಾಷನಲ್ ನ ಊರ್ ಸುತ್ತೋಣ ಕಾಂಟೆಸ್ಟ್ ಅಲ್ಲಿ ಗೆದ್ದು
ನಿಮ್ಮ ಫ್ಯಾಮಿಲಿ ಆದರ್ಶ ಫ್ಯಾಮಿಲಿ ಅಂತ ಪ್ರೂವ್ ಮಾಡಿದ್ದೀರಾ. So now you can enjoy a free trip to Ooty with your whole family. ಈಗಲೇ ನಿಮ್ ಲಗೇಜ್ನ ರೆಡಿ ಮಾಡ್ಕೊಳ್ಳಿ.
ಅಂಡ್ ಮತ್ತೆ ಮತ್ತೆ ಪೈ ಇಂಟರ್ನ್ಯಾಷನಲ್ ಬರೋದನ್ನ ಮಾತ್ರ ಮರಿಬೇಡಿ. ಸರ್, ನಮ್ಮ ಪೈ ಇಂಟರ್ನ್ಯಾಷನಲ್ ಕಡೆಯಿಂದ ನಿಮ್ಗೊಂದು gift voucher. All the best.
शुक्रिया शुक्रिया शुक्रिया। देखिए, मुझे एक शक आ रहा है, क्या इधर में लेडीज कैमरामैन है?
Yes sir.
Pi International family special.
Lady special. ಎಲ್ಲ ಕೇಳಿಸ್ಕೊಳ್ಳಿ, ನಾವು ಟ್ರಿಪ್ ಹೋಗ್ತಾ ಇದ್ದೀವಿ. ಡ್ರೈವರ್ ಒಂದ್ ನಿಮಿಷ. ಕೋಟಿಯವರೇ, ಇವ್ರನ್ನೆಲ್ಲ ಕರ್ಕೊಂಡು ಮನೆಗೆ ಹೋಗಿ, ನಾನು ಆಮೇಲೆ ಬರ್ತೀನಿ.
ಆಯ್ತು ಬಾಸ್.
ನಾನು ಬರ್ತೀನಿ ಬಾಸ್, ನಾನು ಬರ್ತೀನಿ.
ಬಾ.
ಬಂದೆ.
ಬಲರಾಮು, ಅಯ್ಯೋ ಬಲರಾಮು, ಬಲರಾಮು, ಬಲರಾಮು.
ಯಾರ್ ಬಾಸ್ ಅವರೆಲ್ಲ? ನಿಮ್ಮನ್ನ ಯಾಕೆ ಕೊಲೆ ಮಾಡಕ್ ಬಂದಿದ್ರು ಬಾಸ್?
ನನಗೂ ಏನು ಗೊತ್ತಿಲ್ಲ ಬಲರಾಮು. ಮುಂಚೆ ಇದೇ ರೀತಿ ಒಂದ್ಸಲ ಶಾಪಿಂಗ್ ಕಾಂಪ್ಲೆಕ್ಸಲ್ಲಿ ಅಟ್ಯಾಕ್ ಮಾಡಿದ್ರು. ಮತ್ತೆ ಈಗ ಅದೆಲ್ಲ ಇರಲಿ ಬಿಡು, ಪರವಾಗಿಲ್ಲ. ಬಲರಾಮು, ನಿನ್ನಿಂದ ನನಗೆ ತುಂಬ ಉಪಕಾರ ಆಯ್ತಪ್ಪ. ನೀನಿಲ್ಲ ಅಂದಿದ್ರೆ ನಮಗೆಲ್ಲ ತುಂಬ ಕಷ್ಟ ಆಗೋಗಿರೋದು. ನಿನಗೆ ಹೆಂಗೆ thanks ಹೇಳಬೇಕು ನನಗೊಂದು ಗೊತ್ತಾಗ್ತಾ ಇಲ್ಲ.
ಬಾಸ್, ಈ ಉಸು ನಿಮ್ದು ಬಾಸ್, ನಾನ್ ನಿಮ್ ತಮ್ಮ ಬಾಸ್, ನೀವೆಲ್ಲ ನಮ್ ಫ್ಯಾಮಿಲಿ ಬಾಸ್.
ಬಲರಾಮು, ಮತ್ತೆ ಸಂಜೆ ಬರ್ತೀನಿ, ನೀನು ಮಲ್ಕೋ, ಮಲ್ಕೊಳಪ್ಪ. Hello sir.
ಹಾಂ, ನಾನಾ?
ಹಾ, ನೀವೇ? ಚೆನ್ನಾಗಿದ್ದೀರಾ?
ಕ್ಷಮಿಸಿ, ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ.
ಅವತ್ತೊಂದಿನ ನಿಮಗೆ ತಲೆಗೆ ಏಟ್ ಬಿದ್ದು ರಕ್ತ ಬರ್ಬೇಕಾರೆ ಮಂಗ್ರಿ ಮಗ ಕುಡಿಬೇಕಾದ್ರೆ ಜೊತೆಲಿದ್ದ, ಬಿಲ್ ಕೊಡ್ಬೇಕಾದ್ರೆ ಜೊತೆಲಿದ್ದ, ಈಗ ನಡ್ಕೊಂಬರ್ಬೇಕಾರೆಲ್ಲ ಆಳ್ ಬಿದ್ದೋಗೋನಲ್ಲ. ಮಂಕ್ರಿ ಮಂಕ್ರಿ ಮಂಕ್ ಮಂಕ್ರಿ ಮಂಕ್ರಿ ಲೋಯ್, ಕುಡ್ದ್ಬಿಟ್ಟು ಐಶ್ವರ್ಯ ನೆನ್ಸ್ಕೊಂಡು ದಬಾಕೋ ಮಲ್ಗಿದ್ಯಾ, ಎದಳ ಮೇಲ್ ಮಂಕ್ರಿ. ಯಾರಪ್ಪ ಯಾರೇ ಯಾರಪ್ಪ ಇವರು? ಸ್ವಾಮಿ ಸ್ವಾಮಿ ಏನಾಯ್ತು ಸ್ವಾಮಿ? ಯಾರಪ್ಪ ಇವರು? ಚುಚ್ಬಿಟ್ಟವ್ರು ಇವ್ರನ್ನ ಹಾಸ್ಪಿಟ್ಲಿಗೆ ಸೇರಿಸ್ಬಿಡೋಣ.
ಸರ್, ಅವತ್ತು ನನ್ನನ್ನು ಕಾಪಾಡಿದ್ ನೀವಾ ಸರ್?
ಹೌದು.
ನೀವು ಅವತ್ತು ನನ್ನ ಹಾಸ್ಪಿಟ್ಲಿಗೆ ಸೇರಿಸ್ದ ಹೋಗದಿದ್ರೆ ನಾನು ಬದುಕ್ತಾ ಇರಲಿಲ್ಲ ಅಂತ ಡಾಕ್ಟರ್ ಹೇಳಿದ್ರು. ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯೋದಿಲ್ಲ ಸರ್. ಸರ್, ನಿಮ್ಮ ಕೃತಜ್ಞತೆ ಹೇಳೋದ್ ಬಿಟ್ಟು ನಾನೇನು ಮಾಡೋ ಪರಿಸ್ಥಿತಿ ಇಲ್ಲ ಸರ್.
ಅದೆಲ್ಲ ಪರವಾಗಿಲ್ಲ ಬಿಡಿ. ಆದ್ರೆ ನಿಮ್ಗೆ ಅವತ್ತು ಏಟಾಗಿತ್ತಲ್ಲ, ಅದನ್ನ ನೋಡಿದ್ರೆ ನಿಮ್ನ ಯಾರೋ ಸಾಯಿಸಕ್ ಪ್ರಯತ್ನ ಪಟ್ಟಿದ್ರು ಅನ್ಸುತ್ತೆ. ಆ ಏನಾಯ್ತು?
ನಮಸ್ಕಾರ, ಸ್ವಾಮೀಜಿಗಳಿದ್ದಾರಾ?
ಇದ್ದಾರೆ, ಕೂತ್ಕೊಳ್ಳಿ.
ನಮಸ್ಕಾರ ಸ್ವಾಮೀಜಿ.
ಕಿಶೋರ, ಚೆನ್ನಾಗಿದೀಯಾ?
ಚೆನ್ನಾಗಿದ್ದೀನಿ ಸ್ವಾಮೀಜಿ.
ನಮ್ಮ ಆಶ್ರಮದ ಮಕ್ಕಳೆಲ್ಲ ಹೇಗಿದ್ದಾರೆ?
ನಿಮ್ಮ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿದ್ದಾರೆ.
ಸರಿ, ಇಷ್ಟು ದೂರ ಬಂದ ವಿಷಯ?
ಫಾರಿನಿಂದ ಮಕ್ಕಳು ಟ್ರೀಟ್ಮೆಂಟ್ಗೆ ಅಂತ ಇಪ್ಪತ್ತು ಕೋಟಿ ಫಂಡು.
ಹೌದು, ಬಂದಿದೆ. ಏನ್ ಮಾಡುವಂತೀಯಾ?
ಆ ದುಡ್ಡಲ್ಲಿ ಮಕ್ಕಳು ಟ್ರೀಟ್ಮೆಂಟ್ ಕೊಡಿಸೋದಕ್ಕೆ ಯಾವಾಗ ಹಾಸ್ಪಿಟ್ಲಿಗೆ ಸೇರಿಸೋಣ ಅಂತ.
ನೋಡಪ್ಪ ಕಿಶೋರ, ನಿನಗೆ ಆಶ್ರಮದ ಉಸ್ತುವಾರಿ ವಹಿಸಿದೀವಿ, ಅದನ್ನು ಮಾತ್ರ ನೋಡ್ಕೋ. ಬೇರೆ ವಿಷಯದಲ್ಲಿ <laughs> ತಲೆ ಹಾಕ್ಬೇಡ. ಯಾವಾಗ ಯಾವಾಗ ಏನೇನು ಮಾಡಬೇಕು ಅಂತ ನಮಗ್ ಚೆನ್ನಾಗಿ ಗೊತ್ತು.
ಸ್ವಾಮೀಜಿ, ಆ ಫಂಡ್ ಬಂದಿರೋದೇ ಮಕ್ಕಳಿಗೋಸ್ಕರ.
<laughs> ಕಿಶೋರ, ಬಂದಿದೆ ಅಂತ ಕೊಡೋದಕ್ಕಾಗುತ್ತಾ? ಮಕ್ಕಳಿಗೆ ಟ್ರೀಟ್ಮೆಂಟ್ ಕೊಡಿಸಿ ಹುಷಾರಾಗ್ಬಿಟ್ರೆ ನಮ್ಮ ಆಶ್ರಮಕ್ಕೆ ಬರೋ ಫಂಡ್ಸು ನಿಂತೋಗ್ಬಿಡುತ್ತೆ. ಈಗ ಅದ್ರ ಬಗ್ಗೆ ಮಾತಾಡೋದು ಬೇಡ, ಮುಂದೆ ನೋಡೋಣ. ನೀನ್ ಹೋಗ್ಬಿಟ್ ಬಾ.
ಸರಿ ಸ್ವಾಮೀಜಿ.
ಕಿಶೋರ, ಜನ ಎಲ್ಲ ನನ್ನ ಕಾಲಿಗೆ ಬೀಳ್ತಾರೆ, ನಾನು ನಿನ್ ಕಾಲಿಗೆ ಬೀಳ್ತೀನಿ. ದಯವಿಟ್ಟು ದಯವಿಟ್ಟು ಈ ವಿಷಯನೆಲ್ಲೂ ಹಬ್ಬಿಸ್ಬೇಡ.
ಹೇ, ನಿನ್ ಡುಬಾಕೋರು ಕಳ್ಳ ಅಂತ ಮೊದ್ಲೇ ಗೊತ್ತಾಗಿದ್ದರೆ ನಾನು ನಿನ್ ಕತ್ತಿಗೆ ಸಾಯಿಸ್ಬಿಡ್ತಾ ಇದ್ದೆ.
ಸರಿ, ನನ್ ತಪ್ಪಾಯ್ತು. ಈಗ ನಾನೇನ್ ಮಾಡ್ಬೇಕು ಹೇಳು?
ಆಶ್ರಮ ಮಕ್ಳಿಗೆ ಬಂದಿರೋ ಹಣನೆಲ್ಲ ಟ್ರೀಟ್ಮೆಂಟ್ಗೆ ಕೊಡ್ಬೇಕು.
ಆಯ್ತು ಆಯ್ತು, ಕೊಡ್ತೀನಿ. ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು. ಈ ಸಿಡಿನ ದಯವಿಟ್ಟು ನನ್ಗೆ ಕೊಟ್ಬಿಡು.
ಹಾ ಆಯ್ತು, ಕೊಡ್ತೀನಿ.
ಹಣ ಹೋದ್ರೆ ಹೋಗ್ಲಿ, ಆ ನನ್ ಮಗ ಮಾತ್ರ ಉಳಿಬಾರ್ದು.
ಮಕ್ಕಳೇ, ಪುಟ, ಇವರು ಹೊಸ ಅಂಕಲ್ ಬಾಬು ಅಂತ. ಇವತ್ತು ನಾನೇನಾದ್ರೂ ಬದುಕಿ ನಿಮ್ಮ ಜೊತೆ ಇದ್ದೀನಿ ಅಂದ್ರೆ ಅದಕ್ಕೆ ಇವರೇ ಕಾರಣ.
ಏ ಬಾಬು ಅಂಕಲ ಹೆಸರು ಚಿಕ್ಕದಾಗಿದ್ರು ತುಂಬಾ ಚೆನ್ನಾಗೈತೆ.
ಪುಟ, ಅವ್ರ ಹೆಸರು ಮಾತ್ರ ಅಲ್ಲ ಕಣೋ, ಅವ್ರ ಮನಸ್ಸು ಅಷ್ಟೇ ಚೆನ್ನಾಗಿದೆ.
ಅಂಕಲ್, ತಿನ್ನಕ್ಕೆ ಏನಾರ ತಂದಿದ್ದೀರಾ?
ಈ ಮಕ್ಕಳಿಗೋಸ್ಕರನೇ ಸರ್ ಆ ಸ್ವಾಮೀಜಿನ ಬ್ಲ್ಯಾಕ್ ಮೇಲ್ ಮಾಡಿ ಇಪ್ಪತ್ತು ಕೋಟಿ ಕಿತ್ಕೊಂಬಂದೆ. ಅವ್ರು ನನ್ನನ್ನು ಎಲ್ಲಿ ಹೊಡೆದಾಕಿದ್ರೋ ಅಲ್ಲೇ ಸರ್ ದುಡ್ಡನ್ನು ಕಳ್ಕೊಂಡಿದ್ದು. ಅದೇ ಜಾಗದಲ್ಲಿ ಸರ್ ನೀವು ನನ್ನನ್ನು ಕಾಪಾಡಿದ್ದು. ಆ ಹಣ ಯಾರಿಗೆ ಸಿಕ್ಕಿದೆಯೋ ಆ ದೇವರು ಅಂತ ಒಬ್ಬ ಇದ್ರೆ ಆ ಹಣ ಮತ್ತೆ ಮಕ್ಳಿಗೆ ಸಿಗುತ್ತೆ ಸರ್.
ಅಂಕಲ್ ಬನ್ನಿ ಊಟ ಮಾಡಿ.
ಮಾಡೋಣಪ್ಪ, ಮಾಡೋಣ, ಬನ್ನಿ ಬನ್ನಿ.
ಮಕ್ಕಳೇ, ಎಲ್ಲರೂ ಪ್ರಾರ್ಥನೆ ಮಾಡಿ.
Join your hands.
ಅಂಕಲ್ಗೆ ಇಂಥ ಊಟ ಮಾಡಿ ಅಭ್ಯಾಸ ಇಲ್ಲ ಅನ್ಸುತ್ತೆ. ನೀರ್ ಕುಡೀರಿ ಅಂಕಲ್.
ತಗೊಳ್ಳಿ ಅಂಕಲ್ ನೀರು.
ಅಣ್ಣ ಬಂದ್ರು. ಅಣ್ಣ, ನಾವು ಬಂದ್ಮೇಲೆ ಏನಾಯ್ತಣ್ಣ?
ಬಾಬು, ಅಲ್ಲೇನಾಯ್ತು? ಬಲರಾಮ ಎಲ್ಲಿ?
ಎಲ್ಲೋ ಬಿಟ್ಟಿದ್ರಿ ಬಾಸು, ಎಲ್ರು ಎಷ್ಟು ಟೆನ್ಷನ್ ಆಗಿದ್ದಾರೆ, ಊಟ ತಿಂಡಿ ಬಿಟ್ಟು ಕೂತಿದ್ದಾರೆ. ನಿಮ್ಮಿಂದ ಏನೋ ನಡೀತಾ ಇದೆ ನನ್ಗನ್ಸತ್ತೆ.
ನನ್ನ ಜೀವನದಲ್ಲಿ ಇಂಥ ಒಂದು ದಿವಸ ಬರುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಈ ವಿಷಯ ಹೇಳಿದ್ರೆ ನಿಮ್ಗೆಲ್ಲರಿಗೂ ಬೇಜಾರಾಗ್ಬೋದು, ಕಷ್ಟನೂ ಆಗ್ಬೋದು. ಆದರೆ ನನಗೆ ಹೇಳ್ದೆ ಬೇರೆ ದಾರಿನೇ ಇಲ್ಲ. ಈ ದುಡ್ಡೆಲ್ಲ ಶಾಂತಿಧಾಮ ಅನಾಥಾಶ್ರಮಕ್ಕೆ ಸೇರಿದ್ದು ಅಂತ ನಂಗಿವತ್ತೇ ಗೊತ್ತಾಗಿತ್ತು. ಇದು ಆಕಸ್ಮಿಕವು ಅದೃಷ್ಟವೋ ನಂಗಂತೂ ಗೊತ್ತಿಲ್ಲ. ಆದರೆ ಆ ದುಡ್ಡನ್ನ ತಗೊಂಡು ನನ್ನ ಮನಸ್ಸಿಗೆ ಬಂದ ಖರ್ಚು ಮಾಡಿದೆ. ಅದು ನೆನೆಸ್ಕೊಂಡು ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ. ಅದಕ್ಕೆ ಅವ್ರ ದುಡ್ಡು ಅವ್ರಿಗೆ ವಾಪಸ್ ಕೊಟ್ಬಿಡೋಣ ಅಂತ ನಿರ್ಧಾರ ಮಾಡಿದ್ದೀನಿ. ಇದಕ್ಕೆ ನೀವೆಲ್ಲ ಏನ್ ಹೇಳ್ತೀರಾ?
ಬಾಬು, ಹೆತ್ ಮಗ ಹೊರಗೆ ಹಾಕ್ದವ್ರನ್ನ ನೀನ್ ಮನೆಗ್ ಕರ್ಕೊಂಬಂದು ಸ್ವಂತ ಮಗನ್ಕಿನ್ನ ಹೆಚ್ಚಿನ ಪ್ರೀತಿ ತೋರ್ಸಿದ್ಯಪ್ಪ. ಇದ್ರ ಮುಂದೆ ಈ ಮನೆ, ಆಸ್ತಿ, ಅಂತಸ್ತು ಯಾವುದೂ ಇಲ್ಲ. ನಿನಗೆ ಹೇಗ್ ಸರಿ ಅನ್ಸುತ್ತೋ ಹಾಗ್ ಮಾಡು.
ಬಾಬು ಅವರೇ, ಹಣನ ಯಾರ್ ಬೇಕಾದ್ರೂ ಸಂಪಾದನೆ ಮಾಡ್ತಾರೆ, ಆದ್ರೆ ಗುಣ ಅದು ನಿಮ್ಮ ಹತ್ರ ಇದೆ. ಅಷ್ಟೇ ಸಾಕಲ್ವಾ ನಮ್ಗೆ?
ನಾನು ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನೋ ಏನೋ, ನಿಮ್ಮೆಲ್ಲರ ಪ್ರೀತಿ ನನಗೆ ಸಿಕ್ತು. ಇದೇ ರೀತಿ ಆ ದೇವರು ಕೊನೆಯವರೆಗೂ ಇಟ್ಬಿಟ್ಟು ಅಷ್ಟೇ ಸಾಕು.
ಕೋಟಿಯವರೇ, ಅದೇನೋ ನನ್ನ ಸುತ್ತ ನಡೀತಾ ಇದೆ ಅಂದ್ರಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅಂಥದ್ದು ನಾಳೆಯಿಂದ ಏನೂ ನಡೆಯಲ್ಲ, ನಿಜವಾದ ಪ್ರೀತಿ ಬಿಟ್ಟು.
ಅಣ್ಣ, ಅಣ್ಣ, ಹಾಲ್ ತಗೋ.
ಯಾಕೋ ಪುಟ್ಟ ಕಣ್ಣಲ್ಲಿ ನೀರು? ನಾಳೆಯಿಂದ ನನ್ನ ಹತ್ರ ದುಡ್ಡಿರಲ್ಲ, ನಿಮ್ಮನ್ನೆಲ್ಲ ಹೆಂಗ್ ನೋಡ್ಕೋತೀನಿ ಅನ್ನೋ ದುಃಖನ? ಇನ್ನೇನು?
ಯಾರ್ ನಿನ್ ಜೊತೆ ಇರ್ತಾರೋ ಇಲ್ವೋ ಗೊತ್ತಿಲ್ಲ ಅಣ್ಣ, ಆದ್ರೆ ನಾನ್ ಮಾತ್ರ ನಿನ್ ಬಿಟ್ಟು ಎಲ್ಲೂ ಹೋಗಲ್ಲ ಅಣ್ಣ. ನನಗ್ ನಿನ್ ಬಿಟ್ರೆ ಬೇರೆ ಯಾರೂ ಇಲ್ಲ ಅಣ್ಣ. ನಾನ್ ನಿನ್ ಜೊತೆಲೇ ಇರ್ತೀನಿ ಅಣ್ಣ. ನೀನೇನು ಯೋಚನೆ ಮಾಡ್ಬೇಡ ಅಣ್ಣ. ಹೂ ಮಾರಾದ್ರೂ ನಾನ್ ನಿನಗ್ ಹೆಲ್ಪ್ ಮಾಡ್ತೀನಿ.
ಒಂಬತ್ತು ಗಂಟೆ ಆಗೋಯ್ತಾ? ಅಮ್ಮ, ವಿದ್ಯಾ, ತುಳಸಿ, ಅಮ್ಮ, ಅಣ್ಣ, ಅಮ್ಮ, ಅಪ್ಪ, ಅಣ್ಣ, ಅಮ್ಮ, ಅಣ್ಣ, ಅತ್ತಿಗೆ, ವಿದ್ಯಾ.
ಯಾಕೆ ತಾತ ನನಗೆ ಸುಳ್ಳು ಹೇಳ್ದೆ? ಎಲ್ಲ ಮೋಸ ತಾತ. ಬೆನ್ನಿಗೆ ಚೂರಿ ಹಾಕವ್ರು ತಾತ, ಬೆನ್ನಿಗೆ ಚೂರಿ ಹಾಕವ್ರು ತಾತ. ನಗ್ ನಗ್ತಾನೆ ಹಾಲಲ್ಲಿ ವಿಷ ಬೆರೆಸ್ಬಿಟ್ರು ತಾತ, ವಿಷ ಬೆರೆಸ್ಬಿಟ್ರು. ಇವ್ರು ಬೇಡ ನನಗೆ. ಅರ್ಧ ಟೀ ಬನ್ನಲ್ಲೇ ನೆಮ್ಮದಿ ಇತ್ತು ತಾತ, ಜೀವನ ನೆಮ್ಮದಿ ಇತ್ತು. ಇದು ಬೇಡ ನಂಗೆ, ಬೇಡ ಬೇಡ.
ಇದು ಬಾಬು ಅಂಡ್ ಫ್ಯಾಮಿಲಿ ಸ್ಟೋರಿ. ಇಲ್ಲಿ ಇಲ್ಲಿ ದುಡ್ಡಿದ್ರೆ ಮಾತ್ರ ಪ್ರೀತಿ ತೋರಿಸ್ತಾರೆ, ಇಲ್ಲ ಅಂದರೆ ಯಾರು ಯಾರನ್ನೂ ತಿರುಗಿ ನೋಡಲ್ಲ. ಇವತ್ತಿಡೀ ಪ್ರಪಂಚ ನಿಂತಿರೋದೇ ದುಡ್ಡಿನ ಮೇಲೆ ಅಂತ ಬಾಬುಗೆ ಗೊತ್ತಾಗೋಷ್ಟ್ರಲ್ಲಿ ಇಷ್ಟೆಲ್ಲ ನಡೆದೋಯ್ತು. ಆದರೆ ಬಾಬು ನನ್ನವರೇನೆ ನನಗೆ ಮೋಸ ಮಾಡಿದ್ದಾರೆ ಅಂತ ತಿಳ್ಕೊಂಡು ಮನೆ ಬಿಟ್ಟು ಹೊರಟೋಗಿದ್ದಾರೆ. ಆದರೆ ಅವತ್ತು ನಡೆದಿದ್ದೇ ಬೇರೆ.
ಬಾರೆ ಬಾರೆ ಬೇಗ ಬನ್ನಿ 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 ಬೇಗ.
ನಡೀರಿ ನೀವು ಬೇಗ. ಯಾಕೆ ನಿಂತ್ಬಿಟ್ರಿ?
ಯಾಕೆ?
ಬಲರಾಮ್, ಚೆನ್ನಾಗಿದ್ಯಾ?
ಏನ್ರಿ ಇದು?
ಡಬ್ಬ ನನ್ ಮಗನೇ, ನಿನ್ ಬುದ್ಧಿ ತೋರ್ಸೇ ಬಿಟ್ಟಲ್ಲೋ. ಆಯ್ ಥೂ, ನಿಮ್ ಮಕಕ್ ಬೆಂಕಿ ಹಾಕ, ನಿಮ್ಮನ್ನೆಲ್ಲ ಕತ್ತರಿಸಿ ನಡುರಸ್ತೆ ಬೆಂಕಿ ಹಾಕಿ ಸುಟ್ಟಾಕ್ಬಿಡ್ಬೇಕು. ದೇವರಂತ ನಮ್ ಬಾಸ್ನ ಬರಡು ಮಾಡೋದಕ್ಕೆ ಸ್ಕೆಚ್ ಹಾಕಿದ್ರನ್ರು. ಯಾವುದೇ ಕಾರಣಕ್ಕೂ ದುಡ್ಡು ತಗೊಂಡು ಹೋಗೋದಕ್ ಬಿಡೋದಿಲ್ಲ. ನಾನ್ ಸತ್ರು ಸರಿ.
ಏಯ್ ಏ ಬಿಡೋ ತರಿಯ, ಮೊದ್ಲೇ ನಂಗೆ ಲಾಂಗು ಬಚ್ಚಂದ್ರ ಆಗಲ್ಲ, ಬಿಡಲೇ.
ಏ ಬೇಡ ಬಲರಾಮ್,
ಬಿಡಿ ವಿದ್ಯಮ್ಮ, ಇವ್ರನ್ನೆಲ್ಲ ಕೊಚ್ಚಾಕ್ಬಿಡ್ತೀನಿ.
ಬಿಡು ಬಲರಾಮ್, ಬೇಡ ಬಲರಾಮ್. ಇವ್ರನ್ನೆಲ್ಲ ಸಾಯಿಸಿ ನೀನ್ ಯಾಕೆ ಪಾಪ ಕಟ್ಕೋತ್ಯಾ? ನೀವು ಸಾಲ ತೀರ್ಸಕ್ಕಾಗ್ದೆ ಹೆಂಡತಿ ಜೊತೆ ಸೂಸೈಡ್ ಮಾಡ್ಕೊಳಕ್ ಹೊರಟವ್ರನ್ನ ಮನೆಗ್ ಕರ್ಕೊಂಡ್ ಬಂದು ಸಾಲ ತೀರ್ಸಿ ಪವಿತ್ರವಾದ ಅಣ್ಣ ಅತ್ತಿಗೆ ಸ್ಥಾನ ಕೊಟ್ರು. ಅಮ್ಮ ಅನ್ನೋ ಪದಕ್ಕೆ ಅರ್ಥ ಇಲ್ದೇ ಇರೋಂಗ್ ಮಾಡ್ಬಿಟ್ರಿ. ಬಾಬು ನಿಮ್ಮೇಲ್ ಎಷ್ಟು ನಂಬಿಕೆ ಇಟ್ಕೊಂಡಿದ್ರು. ಇಡೀ ಮನೆ ಬೀಗದ ಕೈನೇ ನಿಮ್ ಕೈಲ್ ಕೊಟ್ಟಿದ್ರು. ಪ್ರತಿಯೊಂದು ವಿಷಯಕ್ಕೂ ಅಮ್ಮನ್ ಕೇಳ್ಬೇಕು, ಅಪ್ಪನ್ ಕೇಳ್ಬೇಕು ಅಂತಿದ್ರು. ಅಂತವ್ರು ನೀವು. ನೀವ್ ಎಷ್ಟೇ ಆದ್ರೂ ಬಾಡ್ಗೆ ಅಪ್ಪ ಅಮ್ಮ ಅಲ್ವಾ? You cheater!
ಎಲ್ಲಾ ದುಡ್ಡನ್ನು ಇಲ್ಲೇ ಇಟ್ಟು ಹೋದ್ರೆ ಸರಿ, ಇಲ್ಲ ಅಂದ್ರೆ ಒಬ್ಬೊಬ್ರು ಕತ್ತರಿಸಾಕ್ಬಿಡ್ತೀನಿ. ಹ್ಮ್.
ಇದು ಅವತ್ತು ನಡೆದ ನಿಜವಾದ ಕತೆ. ಅವತ್ತು ಇವರೆಲ್ಲ ಬಂದು ಹಣ ನನ್ಗೆ ವಾಪಸ್ ಕೊಟ್ಟು ಬಾಬು ಬಗ್ಗೆ ಹೇಳಿದಾಗ ನನಗೆ ಬಹಳನೇ ಸಂತೋಷ ಆಯ್ತು. ಅವರನ್ನ ನಾನು ನೋಡ್ಬೇಕು ಅಂತ ಇವ್ರ ಜೊತೆ ಬಾಬು ಮನೆಗೆ ಹೋದೆ. ಆದರೆ ಬಾಬು ಇವ್ರ ಮೇಲೂ ಅಪಾರ್ಥ ಮಾಡಿಕೊಂಡು ಮನೆ ಬಿಟ್ಟು ಹೊರಟೋಗಿದ್ರು. ಬಹುಶಃ ಈ ಹಣ ಮಕ್ಳಿಗೆ ಸೇರ್ಲಿಲ್ವಲ್ಲ ಅನ್ನೋ ನೋವಿನಿಂದ ಬಾಬು ಮನೆ ಬಿಟ್ಟು ಹೋಗಿರ್ಬೇಕು. ಆದ್ರೆ ಆ ಹಣ ಎಲ್ಲೂ ಹೋಗ್ಲಿಲ್ಲ, ಅನಾಥ ಮಕ್ಳ ಕೈಗೆ ಸೇರ್ತು. ಇವತ್ತು ಮಕ್ಕಳೆಲ್ಲ ಸಂತೋಷವಾಗಿದ್ದಾರೆ. ಆದ್ರೆ ಆದ್ರೆ ಬಾಬುನೇ ನಮ್ಮ ಜೊತೆಲಿಲ್ಲ.
ಅನ್ನ ನೀಡಿ ಒಬ್ರ ಹಸಿವನ್ ನೀಗ್ಸಿದ್ರೆ ಅವ್ರ ಆಶೀರ್ವಾದದಿಂದ ಎಲ್ರಿಗೂ ಒಳ್ಳೇದಾಗತ್ತೆ ಅಂತ ಬಾಬು ಅವ್ರು ಹೇಳ್ತಾ ಇದ್ರು. ನೀವೆಲ್ಲ ಊಟ ಮಾಡಿ ಅವ್ರು ನಮಗ್ ಸಿಗ್ಲಿ ಅಂತ ಹರ್ಸಿ.
ಈ ಹೂವು ಬಾಬು ಇಡೋದು ಅಂದ್ರೆ ಬಾಬು ಬಂದಿದ್ದಾರೆ.
ಸರ್, ಇಷ್ಟು ವರ್ಷ ಎಲ್ಲಿದ್ರಿ ಸರ್ ನೀವು?